ಈ ಹಿಂದಿನ ಅಧ್ಯಾಯದೊಳಗೆ ಈ ಪರಿಸರ ಅಧ್ಯಯನ ಮೊದಲೇ ಪಾಠ ಜೀವ ಪ್ರಪಂಚ ಅಂತೇಳಿ ಇದ್ರೊಳಗೆ ಮೊದಲೇ ಒಂದೇ ಭಾಗ ಮಾಡೈತಿ. ಅದ್ರೊಳಗೆ ಕೆಲವೊಂದಿಷ್ಟು ವಿಷಯಗಳನ್ನು ಹೇಳೈತಿ. ಅದ್ರೊಳಗೆ ಈ ಸೋಮಾರಿ ಸೋಮನ ಕತೆ ಕೂಡ ಹೇಳಿದ್ವಿ. ಸೋಮಾರಿ ಸೋಮನ ಕತೆ ಇನ್ನೊಂದು ಸರಿ ಹೇಳ್ತಾನೆ. ಸೋಮಾರಿ ಸೋಮನ ಅಂತಂದ್ರೆ ಅವ್ನ ಸ್ವಂತ ಹೊಲ ಇತ್ತು ಕರೆ, ಹೊಲ ಇದ್ರೂ ಏನು ಕೆಲಸ ಮಾಡ್ತಿರಂಗಿಲ್ಲ ಅವ. ಯಾರ ಕೊಟ್ಟಿದ್ನ ಏನಾರ ತಿನ್ಕೊಂತ ತಿಂದ ಬದುಕ್ತಿದ್ದ. ಅದ್ರಾಗ ಅವ್ನಿಗೆ ಶೇಂಗಾ ಅಂದ್ರೆ ಭಾಳ ಪ್ರೀತಿ. ಅದ್ರೊಳಗೆ ಮತ್ತು ಹುರಿದ ಶೇಂಗಾ ಅಂದ್ರೆ ಅತಿ ಪ್ರೀತಿ ಅವ. ಒಮ್ಮೆ ಹಿಂಗೆ ಹುರಿದ ಶೇಂಗಾ ತಿನ್ನುವಾಗ ಒಂದು ವಿಚಾರ ಬರ್ತೈತಿ. ಏನು ವಿಚಾರ ಅಂತಂದ್ರೆ, ತನ್ನ ಹೊಲದಾಗ ಶೇಂಗಾ ಬೀಜ ಬಿತ್ತಿದ್ರೆ ಹೆಂಗೆ ಆತು? ತನ್ನ ಹೊಲದಾಗ ಶೇಂಗಾ ಬೀಜ ಬಿತ್ತಿದ್ರೆ ಯಾರನ್ನೂ ಕೇಳೋ ಅವಶ್ಯಕತೆ ಇರಂಗಿಲ್ಲ. ತಾನ ಬೀಜ ಬಿತ್ತಿದ್ರೆ ಭಾಳ ಶೇಂಗಾ ಬರ್ತಾವೆ, ಅವನ ವರ್ಷ ಬಿಡಿ ತಿನ್ಕೋತ ಕೂತ್ರ ಆಕತಿ ಅಂತೇಳಿ ವಿಚಾರ ಬರುತ್ತೆ ಅವಂಗ. ಹಿಂಗಿದ್ದಾಗ ಇನ್ನೊಂದು ವಿಚಾರ ಬರುತ್ತೆ ಅವಂಗ. ಹಸಿ ಶೇಂಗಾ ಬಿತ್ತಿದ್ರೆ ಹಸಿ ಶೇಂಗಾ ಬರ್ತಾವೆ, ಅವನ ಹುರಿದ ಶೇಂಗಾ ಬಿತ್ತಿದ್ರೆ ಹುರಿದ ಶೇಂಗಾ ಬಿತ್ತಿದ್ರೆ ಹುರಿದ ಶೇಂಗಾನ ಬೆಳಿತಾವಲ್ಲ ಅಂತೇಳಿ ವಿಚಾರ ಮಾಡಿ ಮರುದಿನ ಹೊಲಕ್ಕೆ ಹೋದ. ಹುರಿದ ಶೇಂಗಾ ಬಿತ್ತಕ್ಕೆ ಆರಂಭ ಮಾಡಿದ. ಅಕ್ಕಪಕ್ಕದ ಹೊಲದವರೆಲ್ಲ ಭಾಳಷ್ಟು ಖುಷಿ ಆದ್ರು ಅವ ಬಿತ್ತನೆ ಮಾಡೋದು ನೋಡಿ. ಬಿತ್ತನೆ ಮಾಡೋದು ನೋಡಿ ಭಾಳ ಖುಷಿ ಆಗಂಟ್ಲೆ ಇನ್ನೇನು ಸೋಮಾರಿ ಸೋಮಣ್ಣ ಸೋಮಾರಿತನ ಬಿಟ್ಟ ಕೆಲಸ ಮಾಡಕತ್ತಿದ ಅಂತೇಳಿ ವಿಚಾರ ಮಾಡಿದರು. ಆದ್ರೆ ಅವ ಹುರಿದ ಶೇಂಗಾ ಬೀಜ ಬಿತ್ತದ ಅಂತೇಳಿ ಅವ್ರಿಗೆ ಗೊತ್ತಿರಲಿಲ್ಲ. ಹಿಂಗೆ ಸೋಮಾರಿ ಸೋಮಣ್ಣ ಬೀಜ ಹುರಿದ ಶೇಂಗಾ ಬೀಜ ಬಿತ್ತಿದ. ಕೆಲವೊಂದಿಷ್ಟು ದಿನ ಕಳೀತು. ಕಳೆದ ನಂತರ ಅಕ್ಕಪಕ್ಕದ ಹೊಲದವರೆಲ್ಲ ಸಸಿ ಏಳಾಕತ್ತಿದ್ವು. ಆದ್ರೆ ಸೋಮಣ್ಣನ ಹೊಲದಾಗ ಒಂದು ಸಸಿನೂ ಎದ್ದಿದ್ದಿಲ್ಲ. ಯಾಕೆ ಸೋಮಣ್ಣನ ಹೊಲದೊಳಗೆ ಸಸಿ ಎದ್ದಿದ್ದಿಲ್ಲ ಅಂತೇಳಿ ಕೆಲವೊಂದಿಷ್ಟು ಜನಕ್ಕೆ ಗೊತ್ತೈತಿ. ಏನಂದ್ರೆ ಈ ಹುರಿಯದ ಶೇಂಗಾದೊಳಗೆ ಏನಪ್ಪ ಅಂದ್ರೆ ನಮಗೆ ಸಾಮಾನ್ಯವಾಗಿ ಸಸಿ ಬೆಳೆಯೋದಕ್ಕಿರ್ತಕ್ಕಂಥ ಲಕ್ಷಣಗಳು ಸತ್ವಗಳೆಲ್ಲ ಇರ್ತಾವೆ. ಆದ್ರೆ ಹುರಿದ ಶೇಂಗಾದೊಳಗೆ ಸಸಿ ಆಗಕ್ಕೆ ಬೇಕಾಗಿರ್ತಕ್ಕಂಥ ಜೈವಿಕ ಅಂಶಗಳು ಎಲ್ಲ ನಾಶ ಆಗಿ ಹೋಗಿರ್ತಾವೆ. ಅದನ್ನ ನಾವು ಹುರಿದ ಶೇಂಗಾದೊಳಗೆ ಅದ್ರೊಳಗಿರ್ತಕ್ಕಂಥ ಜೈವಿಕ ಅಂಶಗಳು ನಾಶ ಆಗಿರ್ತಾವಲ್ಲ, ಅದನ್ನ ನಾವು ಅಜೈವಿಕ ಸ್ಥಿತಿ ಅಂತೇಳಿ ಕರಿತೀವಿ. ಜೈವಿಕ ಅಂದ್ರೆ ಅದ್ರೊಳಗೆ ಸಸಿ ಆಗೋದಕ್ಕೆ ಬೇಕಾಗಿರ್ತಕ್ಕಂಥ ಜೀವಸತ್ವಗಳು ಇರ್ತಾವೆ ಹುರಿದ ಶೇಂಗಾದೊಳಗೆ. ಹುರಿದಿದ್ರೊಳಗೆ ಅವೆಲ್ಲ ಇರಂಗಿಲ್ಲ. ಹಿಂಗಾಗಿ ಇಲ್ಲಿ ಅದೇ ರೀತಿ ಇನ್ನೂ ಒಂದು ಸ್ವಲ್ಪ ಹೇಳಿದ್ನಿ. ಈ ಪರಿಸರದ ಅಂಶಗಳು ಅಂತೇಳಿ ಇಲ್ಲಿ ಕೋಷ್ಟಕ ಕೊಟ್ಟಾರ. ಇವು ಯಾವ್ಯಾವ ಅಂದ್ರೆ ಬೆಳವಣಿಗೆ ಇರ್ತಕ್ಕಂಥವು ಯಾವುವು, ಆಹಾರ ಸೇವನೆ ಯಾವ ಮಾಡ್ತಾವು, ಚಲನೆ ಮಾಡ್ತಾವೆ ಯಾವುವು, ಉಸಿರಾಟ, ವಿಸರ್ಜನೆ, ಪ್ರಚೋದನೆ ತಕ್ಕ ಪ್ರತಿಕ್ರಿಯೆ, ಸಂತಾನೋತ್ಪತ್ತಿ. ಒಂದು ರೀತಿ ವಿಚಾರ ಮಾಡಿದ್ರೆ ಇವು ಜೀವಿಗಳ ಲಕ್ಷಣನು ಅಂತೇಳಿ ಇವನ್ನ ಪರಿಗಣಿಸ್ಬೇಕಾಕತಿ. ಜೀವಿಗಳ ಲಕ್ಷಣ ಬರೆಯತ್ತಂದ್ರೆ ಜೀವಿಗಳಿಗೆ ಬೆಳವಣಿಗೆ ಐತಿ, ಆಹಾರ ಸೇವನೆ ಮಾಡ್ತಾವ, ಚಲನೆ ಐತಿ, ಉಸಿರಾಟ ಐತಿ, ಜೀವಿಗಳ ವಿಸರ್ಜನೆ ಮಾಡ್ತಾವ, ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಕೊಡ್ತಾವೆ, ಜೀವಿಗಳು ಸಂತಾನೋತ್ಪತ್ತಿ ಮಾಡ್ತಾವೆ. ಆದರೆ ನಾವು ಮಾವಿನ ಮರ ಅಂತೇಳಿ ಅಂದಾಗ ಕೂಡ ಇದು ಕೂಡ ಜೀವಿ ಅಂತಲೇ ಪರಿಗಣಿಸ್ಬೇಕಾಗತ್ತೆ. ಯಾಕಂದ್ರೆ ಇದು ಉಸಿರಾಡ್ತೈತಿ, ಬೆಳಿತೈತಿ. ಆ ಕಾರಣಕ್ಕಾಗಿ ಮಾವಿನ ಮರ ಕೂಡ ಜೀವಿನ. ಯಾಕಂದ್ರೆ ಮಾವಿನ ಮರ, ಈ ಮಾವಿನ ಮರ ಅಂತಲ್ಲ, ಇನ್ನು ಉಳಿದ ಬೇರೆ ಬೇರೆ ಮರಗಳು ಕೂಡ ನಾವು ಒಂದು ರೀತಿ ವಿಚಾರ ಮಾಡಿದ್ವಿ ಅಂದ್ರೆ ಅವು ಕೂಡ ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಂಡ ಆಕ್ಸಿಜನ್ ಹೊರಸೂಸ್ತಾವೆ. ಇದೆಲ್ಲ ನಾವಿಲ್ಲಿ ಇಟ್ಟಿಗೆ ಅಂತ ಹೇಳಿದಾಗ ಇಟ್ಟಿಗೆಗೆ ಬೆಳವಣಿಗೆ ಇತ್ತು ಅಂದ್ರೆ ರೈಟ್ ಹಾಕೋದು, ಇಲ್ಲ ಅಂದ್ರೆ ರಾಂಗ್ ಹಾಕ್ಬೇಕು. ಅಂದರೆ ಇಲ್ಲಿ ನಾವು ಇನ್ನೊಂದು ರೀತಿ ವಿಚಾರ ಮಾಡಿದ್ವಿ ಅಂದ್ರೆ ಜೀವಂತ ಇದ್ದು ಜೀವಂತ ಇರಲಾರ್ದು, ಈ ರೀತಿನೂ ವಿಚಾರ ಮಾಡಿ ನೋಡ್ಕೊಂಡು ಹಾಕ್ಬೇಕು. ನಂತರ ಇದೇನು ಕೊಟ್ಟಾರಂದ್ರೆ ಮೂರನೇ ಪೇಜ್ ಒಳಗೆ ಪರಿಸರದೊಳಗೆ ಕಂಡು ಬರ್ತಕ್ಕಂಥ ಅಂಶಗಳನ್ನು ಈ ಕೋಷ್ಟಕದೊಳಗೆ ಕೊಟ್ಟಾರ. ಕೊಟ್ರ ಅವನ್ನ ನಾವು ಏನಂದ್ರೆ ಜೀವಿ ಅಥವಾ ನಿರ್ಜೀವಿ ವಸ್ತು ಅಂತೇಳಿ ಗುರುತಿಸ್ಬೇಕು. ಜೀವಿ ಇತ್ತಂದ್ರೆ ಈ ಜೀವಿಗಳು ಅಂತೇಳಿ ಇದ್ದ ಕೋಷ್ಟಕದೊಳಗೆ ಬರೀಬೇಕು. ನಿರ್ಜೀವಿ ಇತ್ತಂದ್ರೆ ಈ ನಿರ್ಜೀವಿ ಅಂತಕ್ಕಂಥ ಕೋಷ್ಟಕದೊಳಗೆ ಬರೀಬೇಕು. ಮೊದಲಿಗೆ ಪಕ್ಷಿಗಳು ಅಂತೇಳಿ ಕೊಟ್ಟಾರು. ಪಕ್ಷಿಗಳು ಅಂತಂದ್ರೆ ನಮ್ಗೆ ಸಾಮಾನ್ಯವಾಗಿ ಅವಕ್ಕೂ ಉಸಿರಾಟವನ್ನು ಮಾಡ್ತಾವ, ಬೆಳವಣಿಗೆ ಐತಿ, ಆಹಾರ ಸೇವನೆ ಐತಿ, ಚಲನೆ ಐತಿ, ವಿಸರ್ಜನೆ ಐತಿ, ಪ್ರಚೋದನೆ ತಕ್ಕ ಪ್ರತಿಕ್ರಿಯೆ ಐತಿ, ಸಂತಾನೋತ್ಪತ್ತಿ ಐತಿ. ಅಂದರೆ ಜೀವಿಗಳಿಗಿರ್ತಕ್ಕಂಥ ಲಕ್ಷಣ ಇವುಗಳು. ಅಂದ್ರೆ ಪಕ್ಷಿ ಜೀವಿ, ಬಲೂನ ನಿರ್ಜೀವಿ, ನೀರು ಇದು ಕೂಡ ನಿರ್ಜೀವಿ, ಮಾವಿನ ಮರ ಜೀವಿ, ಬಂಡೆ ಅಂದ್ರೆ ಕಲ್ಲು ಅಥವಾ ಬಂಡೆ ನಿರ್ಜೀವಿ, ಪೆನ್ನ ಇದು ಕೂಡ ನಿರ್ಜೀವಿ. ಈ ರೀತಿ ಇದ್ರೆ ನಿಮಗೆ ಗೊತ್ತಿದ್ದು ಯಾವರ ಕೆಲವೊಂದಿಷ್ಟು ಜೀವಿ ಮತ್ತು ನಿರ್ಜೀವಿಗಳನ್ನು ಈ ಕೆಳಗಡೆ ಚಟುವಟಿಕೆ ಅಂತ ಹೇಳ್ಕೊಟ್ಟಾರಲ್ಲ, ಆ್ಯಕ್ಟಿವಿಟೀಸ್, ಇಲ್ಲಿ ಬರಬೇಕಾಗತ್ತೆ. ಜೀವಿ ಅಂದ್ರೆ ನಿಮ್ಗೆ ಅಲ್ಲಿ ಗೊತ್ತಿರತೈತಿ, ಹದ್ದು, ಹಾವು, ಮಂಗ, ಮನುಷ್ಯ, ನಾಯಿ, ಕತ್ತೆ, ಈ ರೀತಿ ಇನ್ನು ಬೇರೆ ಬೇರೆ ಎಲ್ಲ ಬರಿಬೇಕು. ನಿರ್ಜೀವಿ ಅಂದಾಗ ಜೀವಿ ಇರಲಾರ್ದು.
ಈ ಕಲ್ಲು, ಮಣ್ಣು, ಪುಸ್ತಕ, ಕಟ್ಟಿಗೆ, ಪೆನ್ನ ಈ ರೀತಿ ಬೇರೆ ಬೇರೆ ಬರ್ತಾವೆ. ನಾವು ಒಂದು ಮನೆ ಕಟ್ಬೇಕಂದ್ರೆ ಇಲ್ಲಿ ನಮ್ಗೆ ಮೊದಲೇದಾಗಿ ಇಲ್ಲಿ ಏನು ಕೊಟ್ಟಾರ ನೋಡಿದ್ರೆ, ಸಸ್ಯಗಳು ಮತ್ತು ಪ್ರಾಣಿಗಳು ಜೀವಿಗಳು. ಇದು ನಿಜ. ಪರಿಸರದಲ್ಲಿ ಕಾಣುವ ಇವುಗಳನ್ನು ಜೀವಿಗಳು ಎಂದು ನಿರ್ಧರಿಸಲು ಕೆಲವು ಲಕ್ಷಣಗಳು. ಜೀವಿಗಳ ಅನ್ನೋದಕ್ಕೆ ಕೆಲವೊಂದಿಷ್ಟು ಲಕ್ಷಣಗಳದಾವ. ಆ ಲಕ್ಷಣಗಳು ಯಾವ್ಯಾವ ಅಂದ್ರೆ ಈ ನಂತರ ನೋಡ್ಬೇಕಾಗತ್ತ. ಮೊದಲಿಗೆ ನಾವು ಕೆಲವೊಂದಿಷ್ಟು ಮಾಹಿತಿ ಐತಿ ಇಲ್ಲಿ ಮುಂದ್ಗಡೆ. ಮೊದಲಿಗೆ ನಾವು ಜೀವಂತ ಅದಾವು ಸಸ್ಯ ಅಥವಾ ಪ್ರಾಣಿಗಳ ತಳ ಅಂದ್ರೆ ಅದ್ರೊಳಗೆ ಜೀವಕೋಶಗಳು ಇರ್ಬೇಕು, ಜೀವಕೋಶಗಳು ಇರ್ತಾವೆ. ಮೊದಲೇದು ಲಕ್ಷಣದೊಳಗೆ ಜೀವಿಗಳು ಜೀವಕೋಶಗಳಿಂದ ಆಗೈತಿ. ನಾವು ಸಾಮಾನ್ಯವಾಗಿ ಒಂದು ಮನೆ ಕಟ್ಬೇಕಂದ್ರೆ ನೀರ, ಸಿಮೆಂಟ, ಇಟ್ಟಿಗೆ, ಕಬ್ಬಿಣ, ಕಟ್ಟಿಗೆ, ಇನ್ನೂ ಬೇರೆ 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 ವಸ್ತುಗಳು ಬೇಕಕ್ಕ. ಅದೇ ರೀತಿ ಜೀವಕೋಶಗಳಿಂದ ಜೀವಿಗಳ ದೇಹ ರಚನೆಯಾಗಿರ್ತೈತಿ ಅನ್ನೋದು ಗೊತ್ತಿರ್ಬೇಕು. ಜೀವಕೋಶಗಳ ಬಗ್ಗೆ ಐದನೇ ಆಯ್ತು, ಐದನೇ ಮುಂದಿನ ತರಗತಿಯೊಳಗೆ ವಿಸ್ತಾರವಾಗಿ ಬರ್ತೈತೆ ಅದು. ಆದ್ರೆ ಈಗ ಮೊದಲಿಗೆ ನಾವು ತಿಳ್ಕೊಬೇಕಾಗಿತ್ತು ಅಂತಂದ್ರೆ ಜೀವಕೋಶಗಳಿಂದ ಜೀವಿಗಳು ದೇಹ ರಚನೆ ಆಗೈತೆ ಅನ್ನೋದು ಒಂದು ಗೊತ್ತಿರ್ಬೇಕು. ಇದಿಷ್ಟಿದ್ರ ನಾಲ್ಕನೇ ಪುಟದೊಳಗೆ ಎರಡನೇ ಲಕ್ಷಣ, ಒಂದನೇ ಲಕ್ಷಣ ಯಾವುದು? ಜೀವಿಗಳದು ಜೀವಿಗಳು ಜೀವಕೋಶಗಳಿಂದ ಆಗೈತಿ. ಎರಡನೇ ಲಕ್ಷಣ ಅಂತೇಳಂದ್ರೆ ಜೀವಿಗಳು ಉಸಿರಾಡ್ತಾವು. ಜೀವಿಗಳು ಉಸಿರಾಡ್ತಾವು ಅಂತಂದ್ರೆ ಸಾಮಾನ್ಯವಾಗಿ ನಮ್ದು ನಾವು ವಿಚಾರ ಮಾಡಿ ನೋಡಿದ್ರೆ ಮನುಷ್ಯರು ಉಸಿರಾಟ ಮಾಡೋದಕ್ಕೆ ಯಾವ್ಯಾವ ಅಂಗಗಳು ಭಾಗಿಯಾಗ್ತಾವೆ ಅಂತೇಳಂದ್ರೆ ಮೂಗು, ಶ್ವಾಸಕೋಶ, ಶ್ವಾಸನಾಳ, ಗಂಟಲು, ಈ ರೀತಿ ನಾಲ್ಕು ಅಂಗಗಳು ಭಾಗಿಯಾಕಾವ ಉಸಿರಾಟದೊಳಗೆ. ಉಸಿರಾಟ ಕ್ರಿಯೆ ಒಳಗೆ ಮೊದಲನೇದಾಗಿ ಮೂಗು, ಗಂಟಲು, ಶ್ವಾಸನಾಳ, ಶ್ವಾಸಕೋಶ. ಈ ಚಿತ್ರ ಈ ಶ್ವಾಸಕೋಶದ್ದೈತಿ. ನಂತರ ನಾವು ಇಲ್ಲಿ ನಾಲ್ಕನೇ ಪೇಜಲ್ಲಿ ಕೊಟ್ಟಿದ್ದು ಉಸಿರಾಟದ ಒಂದು ಚಿತ್ರ ಕೊಟ್ಟಾರ. ಕೊಟ್ರ ಶ್ವಾಸಕೋಶ ಇದು. ಸಸ್ಯಗಳು ಕೂಡ ಏನು ಮಾಡ್ತಾವ? ಉಸಿರಾಟವನ್ನು ಮಾಡ್ತಾವ. ಸಸ್ಯ ಇಲ್ಲಿ ಏನಂದ್ರ ಸಸ್ಯಗಳು ಕೂಡ ಉಸಿರಾಟಕ್ಕಾಗಿ ಆಕ್ಸಿಜನ್ ಅನಿಲವನ್ನು ಅವಲಂಬಿಸಿವೆ. ಸಾಮಾನ್ಯವಾಗಿ ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಪತ್ರರಂಧ್ರಗಳ ಮೂಲಕ ಉಸಿರಾಡ್ತಾವು. ಈ ರೀತಿ ಇದ್ರ ಆಕ್ಸಿಜನ್ ಅನಿಲದ ಸಹಾಯದಿಂದ ಆಹಾರದಲ್ಲಿರುವ ಶಕ್ತಿಯು ಜೀವಿಗಳ ದೇಹಕ್ಕೆ ದೊರೆತೈತಿ. ಪ್ರತಿಯೊಂದು ಜೀವಿಗಳು ಅಂದ್ರೆ ಇಲ್ಲಿ ನೋಡ್ರಿ, ಆಕ್ಸಿಜನ್ ಅನಿಲದ ಮೂಲಕ, ಆಕ್ಸಿಜನ್ ಅನಿಲದ ಸಹಾಯದಿಂದ ಆಹಾರದೊಳಗಿರ್ತಕ್ಕಂಥ ಶಕ್ತಿ ಏನಾಗತ್ತ ಆ ಜೀವಿಗಳ ದೇಹಕ್ಕೆ ದೊರಿತೈತಿ. ದೊರೆತ್ರ ಈ ಜೀವಿಗಳಿಗಿರ್ತಕ್ಕಂಥ ಲಕ್ಷಣದೊಳಗೆ ಮೂರನೇದು ಜೀವಿಗಳು ಆಹಾರ ಸೇವಿಸುತ್ತವೆ. ಸಾಮಾನ್ಯವಾಗಿ ಎಲ್ಲ ಜೀವಿಗಳು ಆಹಾರವನ್ನು ಸೇವನೆ ಮಾಡೇ ಮಾಡ್ತಾವೆ. ಮನುಷ್ಯ ಆಗಿರ್ಬೋದು, ಪ್ರಾಣಿ, ಪಕ್ಷಿ, ಗಿಡ ಮರಗಳು ಕೂಡ ಆಹಾರವನ್ನು ಸೇವನೆ ಮಾಡೇ ಮಾಡ್ತಾವೆ. ನಮಗಿಲ್ಲಿ ಕೆಲವೊಂದಿಷ್ಟು 5 ಪೇಜ್ ಒಳಗೆ ಕೆಲವೊಂದಿಷ್ಟು ಜೀವಿಗಳ ಹೆಸರು ಕೊಟ್ಟಾರು. ಆ ಜೀವಿಗಳು ನಮ್ಗೆ ಯಾವ್ಯಾವ್ದು ಕೆಲ್ಸಕ್ಕೆ ಸಹಾಯಕ ಆಕ್ಕವು ಅಂತೇಳಿ ಕೇಳ್ಯಾರು. ಈ ರೀತಿ ಇದ್ರೆ ಆನೆ ಸಾಮಾನ್ಯವಾಗಿ ಭಾರವಾದ ವಸ್ತುಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಒಯ್ಯಾಕ ಸಹಾಯಕ ಆಗ್ಯಾವು. ಎತ್ತುಗಳು ಕೃಷಿ ಕೆಲಸಕ್ಕದೆಲ್ಲ ಬಹಳಷ್ಟು ಸಹಾಯಕವಾಕ್ಕವು. ನಾಯಿ ಮನೆ ಕೆಲಸ ಅಂದ್ರೆ ಮನೆ ಕಾವಲು ಕಾಯೋದಕ್ಕೆ ಉಪಯೋಗ ಐತಿ. ಇತ್ತೀಚೆಗೆ ನಾಯಿ ಅಂತೇಳಿ ಪರಿಗಣಿಸಿದ್ರೆ ಭಾರತೀಯ ಸೇನೆಯೊಳಗೆ ಕೂಡ ಈ ನಾಯಿಗಳ ಪಾತ್ರ ಭಾಳಷ್ಟು ಮುಖ್ಯವಾಗೈತಿ. ಈ ರೀತಿ ಇದ್ದಾಗ ಈ ಎಲ್ಲ ಪ್ರತಿಯೊಂದು ಜೀವಿಗಳಿಗೂ ಮತ್ತು ಪ್ರತಿಯೊಂದು ಕೆಲಸವನ್ನು ಮಾಡೋದಕ್ಕೆ ಜೀವಿಗಳಿಗೆ ಶಕ್ತಿ ಬೇಕು. ಶಕ್ತಿ ಬೇಕಂದ್ರೆ ಆಹಾರವನ್ನು ಸೇವನೆ ಮಾಡ್ತಾವೆ. ಆಹಾರವನ್ನು ಸೇವನೆ ಮಾಡಿದ್ರೆ ಪ್ರತಿಯೊಂದು ಜೀವಿಗಳಿಗೂ ಕೂಡ ಶಕ್ತಿ ಬರ್ತೈತಿ. ನಮಗಿಲ್ಲಿ ಸಸ್ಯಗಳ ಆಹಾರ ಅಂತೇಳಿ ಕೊಟ್ಟಾರು. ಸಸ್ಯಗಳ ಆಹಾರ ಅಂತೇಳಿದಾಗ ಸಸ್ಯದ ಪ್ರತಿಯೊಂದು ಭಾಗ ಒಂದಲ್ಲ ಒಂದು ಚಟುವಟಿಕೆಗಳಿಂದ ಚಟುವಟಿಕೆ ಮಾಡ್ತಿರ್ತೈತಿ. ಆದ್ರೆ ಅದಕ್ಕೂ ಕೂಡ ಆಹಾರ ಬೇಕು. ಆಹಾರ ಹೆಂಗೆ ಸಿಗ್ತೈತಿ ಅಂತೇಳಿ ವಿಚಾರ ಮಾಡಿದ್ರೆ ಹಸಿರು ಸಸ್ಯಗಳು ಏನು ಮಾಡ್ತಾವ, ತಮಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ತಾವ ತಯಾರಿಸ್ಕೊಳ್ತಾವ. ಹೀಗಾಗಿ ಹಸಿರು ಸಸ್ಯಗಳನ್ನು ಸ್ವಪೋಷಕಗಳು ಅಂತೇಳಿ ಕರಿತೀವಿ ನಾವು. ಸಸ್ಯದ ಆಹಾರ ತಯಾರಿಕೆ ಅಂತೇಳಿ ನೋಡಿದ್ರೆ ನಾವಿಲ್ಲಿ ಚಿತ್ರದಲ್ಲಿ ಗಮನಿಸ್ತೀವಿ. ಒಂದು ಸಸ್ಯ ಆಹಾರ ತಯಾರಿಕೆ ಮಾಡ್ಕೋಬೇಕಂದ್ರೆ ಏನೇನು ಅವಶ್ಯಕತೆ ಐತಿ ಅಂತಂದ್ರೆ ಸೌರಶಕ್ತಿ ಅವಶ್ಯಕತೆ ಐತಿ, ವಾಯುಗೋಳದೊಳಗಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅವಶ್ಯಕತೆ ಐತಿ, ಪತ್ರಹರಿತ ಅವಶ್ಯಕತೆ ಐತಿ, ನೀರ, ಖನಿಜ ಲವಣಗಳು ಬೇಕಾಗ್ತಾವೆ. ಆಹಾರ ತಯಾರಿಸಲು ಅಗತ್ಯವಿರ್ತಕ್ಕಂಥ ನಾಲ್ಕು ಪ್ರಮುಖ ಅಂಶಗಳಾಗ್ತವೆ.
ನಂತರ ಈ ನೆಕ್ಸ್ಟ್ ಕೋಷ್ಟಕದೊಳಗೆ ನೋಡಿದ್ರೆ ಹೊಂದಿಸಿ ಬರೀಬೇಕು ಅವನ್ನ. ಅಂದ್ರೆ ಯಾವ್ಯಾವ್ದು ಯಾವ್ದಾವ್ದಕ್ಕೆ ಹೊಂತೈತಿ ಅಂತೇಳಿ. ಬೆಳಕಿನ ಶಕ್ತಿ ಇತ್ತಂದ್ರೆ ನಾವು ಸೂರ್ಯನಿಂದ ಪಡ್ಕೋತೀವಿ. ನೀರು, ಖನಿಜ ಲವಣಾಂಶವನ್ನು ಸಸ್ಯ ಮಣ್ಣಿನಿಂದ ಪಡ್ಕೋತೈತಿ. ಕಾರ್ಬನ್ ಡೈಆಕ್ಸೈಡ್ ವಾಯುಗುಣದೊಳಗಿಂದ ಸಸ್ಯ ಪಡ್ಕೊಂಡ್ರೆ ಪತ್ರ ಹರಿತ್ತು ಹಸಿರು ಎಲೆ ಒಳಗೆ ಇರ್ತೈತಿ. ಈ ರೀತಿ ಆದ್ರೆ ಸಸ್ಯಗಳು ಸೂರ್ಯನ ಬೆಳಕಿನ ಶಕ್ತಿ ಮತ್ತು ವಾಯುವಿನಲ್ಲಿರುವ ಕಾರ್ಬನ್ ಡೈಆಕ್ಸೈಡ್, ಮಣ್ಣಿನಲ್ಲಿರ್ತಕ್ಕಂಥ ನೀರು, ಖನಿಜ ಲವಣಾಂಶ ಇವುಗಳನ್ನು ಬೇರಿನ ಮೂಲಕ ಏನು ಮಾಡತೈತಿ, ಹೀರಿ ಎಲೆಯಲ್ಲಿರ್ತಕ್ಕಂಥ ಪತ್ರ ಹರಿತಿನ ಸಹಾಯದಿಂದ ಆಹಾರವನ್ನು ಸಸ್ಯಗಳು ತಯಾರು ಮಾಡ್ಕೋತಾವು. ಸೂರ್ಯನ ಬೆಳಕ, ವಾಯುವಿನಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ, ಮಣ್ಣಿನೊಳಗಿರ್ತಕ್ಕಂಥ ನೀರು, ಖನಿಜ ಲವಣಾಂಶ ಇವನ್ನ ಬೇರು ಏನು ಮಾಡ್ತೈತಿ, ಬೇರುಗಳ ಮೂಲಕ ಹೀರಿ ಎಲೆಯಲ್ಲಿರ್ತಕ್ಕಂಥ ಪತ್ರಹರಿತಿನ ಸಹಾಯದಿಂದ ಆಹಾರ ತಯಾರಿಕೆ ಮಾಡ್ಕೋತೈತಿ. ಇದಕ್ಕೆ ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿ ಕೂಡ ಕರೀತಾರೆ. ಸಸ್ಯದ ಆಹಾರ ತಯಾರಿಕೆ ಒಳಗೆ ಪ್ರಮುಖವಾಗಿ ಸಸ್ಯದ ಒಂದು ಸಸ್ಯ ಐತಿ ಅಂತಂದ್ರೆ ಆ ಸಸ್ಯದ ಆಹಾರ ತಯಾರಿಕೆ ಒಳಗೆ ಗ್ಲುಕೋಸ ತಯಾರಾಗತ್ತೆ ಮತ್ತು ಆಕ್ಸಿಜನ್ ಕೂಡ ಬಿಡುಗಡೆ ಆಕತ್ತೆ. ಜೀವಿ ಒಳಗೆ ಇಲ್ಲಿ ಗ್ಲುಕೋಸ ಮತ್ತು ಆಕ್ಸಿಜನ್ ಇವುಗಳ ಉಪಯೋಗ ಬರೀ ಅಂತೇಳಿ ಅಂದಾರು. ನಮ್ಗೆ ಆಕ್ಸಿಜನ್ ಅಂತೇಳಿ ಅಂದಾಗ ಮನುಷ್ಯರಿಗೆ ಈ ಆಕ್ಸಿಜನ್ ಉಸಿರಾಟ ಕ್ರಿಯೆಗೆ ಅವಶ್ಯಕತೆ ಐತಿ. ಮತ್ತು ಗ್ಲುಕೋಸ ಟೋಟಲಾಗಿ ಹೇಳ್ಬೇಕಂದ್ರೆ ಜೀವಶಾಸ್ತ್ರದೊಳಗೆ ಈ ಗ್ಲುಕೋಸ್ ಅಂತಕ್ಕಂಥದ್ದು ಒಂದು ಸರ್ವತ್ರ ಶಕ್ತಿ ಮೂಲ ಆಗೈತಿ ಅಂತೇಳಿ ಹೇಳ್ತಾರೋ. ವಾಪಸ ಕೆಲವೊಂದಿಷ್ಟು ಅದಾವ. ಯಾವಂದ್ರೆ ಡ್ರಾಸಿರಾ, ನೆಪೆಂತಿಸ್, ಯುಟ್ರಿಕ್ಯುಲೇರಿಯಾ ಈ ಸಸ್ಯಗಳು ತಮ್ಮ ಆಹಾರವನ್ನು ತಾವ ತಯಾರಿಸ್ಕೊಂಡು ಏನು ಮಾಡ್ತಾವೆ, ತಯಾರಿಸಿಕೊಂಡ್ರು ಕೂಡ ನೈಟ್ರೋಜನ್ಗಾಗಿ ಕೀಟಗಳನ್ನು ಅವಲಂಬಿಸಾವ. ಅಂದ್ರೆ ಇವು ಕೀಟಾಹಾರಿ ಸಸ್ಯಗಳು. ಕೀಟಾಹಾರಿ ಸಸ್ಯಗಳಂದ್ರೆ ಡ್ರಾಸಿರಾ, ನೆಪೆಂತಿಸ್, ಯುಟ್ರಿಕ್ಯುಲೇರಿಯಾ ಈ ಸಸ್ಯಗಳು. ಹೂಜಿ ಗಿಡ ಅಂತೇಳಿ ಕೂಡ ಕರಿತೀವಿ ಇನ್ನೊಂದು ಸಸ್ಯ. ಇವೇನು ಮಾಡ್ತಾವು, ತನ್ನ ಆಹಾರವನ್ನು ತಾವು ತಯಾರಿಸ್ಕೊಂಡ್ರು ಕೂಡ ನೈಟ್ರೋಜನ್ ಸಲುವಾಗಿ ಕೀಟಗಳನ್ನು ಅವಲಂಬಿಸವು, ಕೀಟಗಳನ್ನು ಸೇವನೆ ಮಾಡ್ತಾವೆ. ಅಂದ್ರೆ ಅದ್ರೊಳಗಿರ್ತಕ್ಕಂಥ ಈ ನೈಟ್ರೋಜನನ್ನು ಹೀರ್ಕೋತಾವೆ. ಇವುಗಳನ್ನು ಕೀಟಾಹಾರಿ ಸಸ್ಯಗಳಂತೇಳಿ ಕೂಡ ಕರಿತೀವಿ. ನಂತರ ಈ ಪ್ರಾಣಿಗಳ ಆಹಾರ ಅಂತೇಳಿ ಅಂದಾಗ ಪ್ರಾಣಿಗಳು ತಮ್ಮ ಆಹಾರವನ್ನು ಏನು ಮಾಡ್ತಾವು? ತಾವ ತಯಾರಿಸ್ಕೊಳ್ಳೋದಿಲ್ಲ. ಅವು ಏನು ಮಾಡ್ತಾವೆ? ಆಹಾರಕ್ಕಾಗಿ ಸಸ್ಯ ಮತ್ತು ಇನ್ನಿತರ ಬೇರೆ ಬೇರೆ ಪ್ರಾಣಿಗಳನ್ನು ಅವಲಂಬಿಸಿರ್ತಾವೆ. ಹೀಗಾಗಿ ಪ್ರಾಣಿಗಳನ್ನ ಏನಂತೀವಿ? ಪರಪೋಷಕಗಳು ಅಂತೇಳಿ ಸಾಮಾನ್ಯವಾಗಿ ಕರಿತಿರ್ತೀವಿ. ಎಲ್ಲ ಪ್ರಾಣಿಗಳು ಒಂದೇ ರೀತಿ ಆಹಾರ ಸೇವನೆ ಮಾಡೋದಿಲ್ಲ. ಯಾಕಂದ್ರೆ ಅವುಗಳು ಸೇವಿಸ್ತಕ್ಕಂಥ ಆಹಾರದ ಬೇರೆ ಬೇರೆ ರೀತಿ, ಪ್ರಾಣಿ ಬೇರೆ ಬೇರೆ ಆಹಾರವನ್ನು ಸೇವನೆ ಮಾಡ್ತೈತಿ. ಅಂದ್ರೆ ಅವು ಆಹಾರ ಸೇವನೆ ಮಾಡ್ತಕ್ಕಂಥ ಆಧಾರದೊಳಗೆ ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿ ಅಂತೇಳಿ ಕರಿತೀವಿ. ಅಂದ್ರೆ ಇವೆಲ್ಲ ಸಾಮಾನ್ಯವಾಗಿ ಗೊತ್ತಿರ್ತದೆ. ಸಸ್ಯ ಮತ್ತು ಅದರ ಉತ್ಪನ್ನಗಳನ್ನು ಅಷ್ಟ ತಿನ್ನು, ಸಸ್ಯ ಮತ್ತು ಅದರ ಉತ್ಪನ್ನಗಳನ್ನು ಮಾತ್ರ ಆಹಾರವನ್ನಾಗಿ ಸೇವಿಸ್ತಕ್ಕಂಥ ಪ್ರಾಣಿಗಳು ಸಸ್ಯಾಹಾರಿಗಳಾದ್ರೆ, ತಮ್ಮ ಆಹಾರಕ್ಕಾಗಿ ಇತರ ಪ್ರಾಣಿಗಳನ್ನು ತಿಂದು ಬದುಕ್ತಕ್ಕಂಥ ಪ್ರಾಣಿಗಳು ಮಾಂಸಾಹಾರಿಗಳು. ಸಸ್ಯ ಮತ್ತು ಪ್ರಾಣಿಗಳ ಎರಡರ ಆಹಾರವನ್ನು ತಿಂದ ಜೀವಿಸ್ತಕ್ಕಂಥ ಪ್ರಾಣಿಗಳು ಮಿಶ್ರಾಹಾರಿಗಳು ಆಕ್ಕವು. ಸಸ್ಯಾಹಾರಿಗಳಂತಂದ್ರೆ ಈ ಆಕಳು, ಮೊಲ, ಜಿಂಕೆ ಇನ್ನಿತರೆ ಪ್ರಾಣಿಗಳು ಬಂದ್ರೆ, ಮಾಂಸಾಹಾರಿಗಳೆಂದಾಗ ಹುಲಿ, ಚಿರತೆ, ಸಿಂಹ ಈ ರೀತಿ ಬೇರೆ ಬೇರೆ ಬರ್ತಾವೆ. ಮಿಶ್ರಾಹಾರಿ ಅಂದಾಗ ನಾಯಿ, ಬೆಕ್ಕು, ಮನುಷ್ಯ. ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿ ಅಂತೇಳಿ ಮೂರು ರೀತಿ ಪರಿಗಣಿಸ್ಬೇಕಾಗತ್ತೆ.